ಅಲ್ಲಲ್ಲೇ ಕುಮ್ಯ, ಊರಾಗ ಏನ್ರ ಹುಡುಗ್ಯಾರ ಲಪಡ ಅದು ಮಾಡಿದ್ದೇನ?
ಹಾ, ಇಲ್ಲ ಮಮ್ಮ, ಅಂತದ್ ಒಟ್ಟ ಮಾಡಂಗಿಲ್ಲ ನಾನು.
ಇಲ್ಲ, ಹಂಗೆ ಒದಿಕ್ ಎತ್ತಲ್ದ ಬರಾವಲ್. ನಮಸ್ಕಾರ ಸರ, ಬರ್ರಿ.
ನಮಸ್ಕಾರ. ಅಲ್ಲ, ಅಲ್ಲೇ ಪಂಚಾಯತ್ ಕುಂತು ಮಾತಾಡಿದ್ರೆ ಹಾಕಿದ್ದಿಲ್ಲ.
ಅಲ್ರಿ, ಅಲ್ಲೇ ಪಂಚಾಯತ್ಯಾಗ ಮಾತಾಡೋದಿದ್ರ ಇಲ್ಲಿ ನಿಮ್ಮನ್ನ ಕರ್ಸೋದೇನು ಕೊಳೆ ಮತ್ತೆ? ಅಲ್ಲ, ಇವೆಲ್ಲ ಪಂಚಾಯತ್ಯಾಗ ಮಾತಾಡುವಂಥ ವಿಷಯನ? ನಿಮ್ಮನ್ನ ಯಾರ ಪಿ ಡಿ ಒ ಮಾಡ್ರ ಅಂತನ?
ಏನು ವಿಷಯ ಹೇಳ್ರಿ, ಕರ್ಸಿದ್ರಲ್ಲ.
ಮತ್ತು ಅದು ಗುಟ್ಟನ ವಿಷಯ ಐತೆ ಅಂತೇಳಿನ ಕರಿಸೈತಿ, ಪಂಚಾಯತ್ಯಾಗ ಮಾತಾಡಕ್ಕಾಗೈತೆ ಅಂತದೆಲ್ಲ.
ಹ್ಞೂ ಹ್ಞೂ ಈಗ ಇದ್ರದ್ದು ಇವ್ರು ಯಾರು ಅಂದಂಗೆ?
ಇವ್ರೇ ನಮ್ಮ ಅತ್ತೆ ಮಗ ಅಲ್ರಿ, ನಮ್ಮ ಹಳೆಯ ಇಲ್ಲೇ ಸಿಗ್ಗಾಮತ್ಯಾಕ ಹೊನ್ನಾಳಿ ಅವ್ರಿ. ಅಲ್ಲಿ ಊರಾಗ ಏನೋ ಕಾರ್ಬಾರ್ ಮಾಡಕತ್ತಾನ, ಇರ್ಲಿ ಅಂತೇಳಿ ಹಚ್ಕೊಟ್ಟಾರ. ಒಂದು ಎರಡು ದಿವಸ ಆತ್ ಬಂದ, ಏನ್ರ ಅಟ್ಟ ಶಾನೆ ಹಾಕನ ತಕ್ಷಣ ಕಳಿಸ್ಯಾರ್ರಿ.
ಹ್ಞೂ ಹ್ಞೂ ನಿಮ್ಮ ನಿಮ್ಮ ಕಡೆ ಕಳ್ಸಿದಂತೆ ಮುಗ್ದ ಹೋತು, ಎಲ್ಲಾರು ಉದ್ಧಾರ ಆದಂಗೆ.
ಹೇ ಕುಮ್ಯ, ಒಂದು ಎರಡು ಕಪ್ ಚಾ ತರ,
ಸರಿ ಮ್ಯಾಮ್.
ಸ್ಟ್ರಾಂಗ್ ಇರ್ಲಿ ಅಂದಿಟ.
ಸರಿ ಮ್ಯಾಮ್, ಆಯ್ತು.
ಹ್ಞೂ ಮತ್ತು ಕರೆ ಕಳ್ಸಿದ್ರಲ್ಲ, ಏನು ವಿಷಯ?
ಅದ ರೀ, ಕಸದಿಂದ ಕಿಶೆ ತುಂಬ್ಕೊಳ್ಳೋ ಕೆಲಸ.
ಹ್ಞೂ ಅದ ನನಗೆ ಗೊತ್ತಾತ, ನೀವು ಕರೆ ಕಳ್ಸಿರ ಅಂದ್ರೆ ಇಂಥದ್ದು ಏನಾರ ವಿಷಯ ಇರ್ತದಂತ ಗೊತ್ತಾತ. ಅಂದಂಗೆ ಮೆಂಬರ, ಈಗ ಕಸ ವಿಲೇವಾರಿ ಬಗ್ಗೆ ಪಂಚಾಯತಿಂದ ಮೂರು ಕೆಲಸ ಅಂತ ಮುಖ್ಯವಾಗಿ ಆಗಲೇಬೇಕು. ಒಂದು, ಈ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದು. ಎರಡನೇದ್ದು, ಅದಕ್ಕೊಂದು ಗಾಡಿ ಒಂದು ವ್ಯವಸ್ಥೆ ಮಾಡೋದು. ಇನ್ನೊಂದು, ಮ್, ಕಸದ ವಿಲೇವಾರಿಗೆ ಪ್ರತಿ ಮನೆಗೂ ಆ, ಎರಡೆರಡು ಬುಟ್ಟಿ ಕೊಡಬೇಕು. ಇಷ್ಟಂತೆ ಪಂಚಾಯತಿ ವತಿಯಿಂದ ಕೆಲಸ ಆಗ್ಬೇಕು ನೋಡ್ರಿ ಮೆಂಬರ್.
ಎರಡ್ರಿ?
ಯಾಕೆ, ಒಂದು ಹಸಿ ಕಸ ಮತ್ತು ಒಂದು ಒಣ ಕಸ ತುಂಬಕ.
ಅಲ್ರಿ, ನೀವು ನಮ್ಮ ಮೂರು ಮಂದಿ ಬಗ್ಗೆ ಹೇಳಾಕತ್ರಿ. ಅಲ್ಲ, ಮನ್ಯಾಗಿರೋ ಕಸಾನ ತಂದು ರೋಡ್ದಾಗ ಸುರು ಮಂದಿ ಅದ. ಇವ್ರು ತಮ್ಮ ಕಸಾನ ಓದ್ ಕಿಸಂದ್ ಹಾಕೋ ಜಾಗಕ್ಕೆ ಹಾಕೋದಿಲ್ಲ. ಏನು ಹಸಿ ಕಸ ಒಂದು ಬೇರೆ, ಒಣ ಕಸ ಒಂದು ಬೇರೆ, ಏನು ಹೇಳ್ತೀರಿ ನೀವು?
ಮೆಂಬರ್, ಸರ್ಕಾರದ ಉದ್ದೇಶ ಗೊತ್ತಲ್ಲ ನಿಮ್ಗೆ. ನಮಗೇನು ಆಗ್ಬೇಕಾಗೈತ್ರಿ? ತಿಪ್ಪಿದ್ದಾರ ಹೋಗಿ ತಿಪ್ಪಿ ಸುರುತ್ತಾರ, ತಿಪ್ಪಿಲ್ದಾರು ಗಟ್ರನ್ಯಾಗ ರೋಡ್ನ್ಯಾಗ ಹೋಗಿ ಸುರುತ್ತಾರ. ಏನೋ ಈ ಯೋಜನೆಯಿಂದ ಒಂದಿಟ್ಟು ಹಳ್ಳಿ ಸ್ವಚ್ಛ ಕಾಣಲಿ, ಹಳ್ಳಿ ಉದ್ಧಾರ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಮಾಡಿರ್ತಾರೆ.
ಸುಮ್ಮಿರ್ರಿ, ಏನಂತ ಮಾತಾಡ್ತೀರಿ? ಮ್ಯಾಲ ಕುಂತ ಕಿಸಂದ್ ನಮ್ಮ ಸರ್ಕಾರ ಚಲೋ ಚಲೋ ರೂಲ್ಸ್ ಬೇಕಂತೇಳಿ ಮ್ಯಾಲಿಂದ್ರ ಸ್ಯಾಂಕ್ಷನ್ ಮಾಡ್ತತೆ. ಆದ್ರೆ ಈ ಮಂದಿ ಅದ್ರ ಸರಿಯಾಗಿ ಉಪಯೋಗ ತಗೋಬೇಕಲ್ಲ. ಏನು ಕೇಳಬೇಡ್ರಿ, ಇವ್ರು ಯಾವತ್ತೂ ಉದ್ಧಾರ ಆಗಂಗಿಲ್ಲ. ಹರಾಮಿ ಸಿಗ್ತೈತೆ ಅಂತ ಹೇಳ್ರಿ ಬಾಯಿ ತಕೊಂಡ್ ಕುಂಡಿರ್ತಾರ.
<laughs> ಯಾವಾಗಾರ ಒಂದು ಲಾಜಿಕಾಗಿ ಮಾತಾಡ್ತೀರಿ ನೋಡ್ರಿ ಮೆಂಬರ್ ನೀವು. ಮಂದಿ ಹಿಂಗೆ ಇರೋದಕ್ಕಲ್ಲ ಈ ರಾಜಕೀಯದವ್ರು ಆಟ ನಡೆದಿದ್ದ.
ಪಿ ಡಿ ಒ ಸರ, ನಮ್ಮ ಜನಗಳ ಮೆಂಟ್ಯಾಲಿಟಿ, ನಮ್ಮ ದೇಶದ ಪರಿಸ್ಥಿತಿ ಎರಡೂ ಒಂದಕ್ಕೊಂದು ಲಿಂಕ್ ಅದಾವ್ರಿ. ಇವು ಎರಡೂ ಎಂದ್ ಮಂದಿಗೆ ಅರ್ಥ ಆಗ್ತತಲ್ಲ, ಅವಾಗ ನಮ್ಮ ದೇಶ ನಂಬರ್ ಒನ್ ಆಗ್ತೈತಿ. ಅಲ್ಲಿ ತನ ಅದ ಹೇಳಿನಲ್ರಿ ಆಗ.
ನೋಡ್ರಿ ಮೆಂಬರ, ನಮ್ಮ ಜನ ಸ್ವಾರ್ಥಿಗಳು, ಸತ್ ಪ್ರಜೆಗಳು. ಅಷ್ಟು ಸುಲಭವಾಗಿ ನಮ್ಮ ಜನ ಎಚ್ಚರಾಗಲ್ಲ ಬಿಡ್ರಿ.
ಯಾರು ಉದ್ಧಾರ ಆಗೋದು ಯಾರಿಗೆ ಬೇಕಾಗೈತ್ರಿ? ಅವ್ರು ಹಂಗೆ ಇರಲಿ, ನಾವು ಹಿಂಗೆ ಇರೋನು.
ನೀವು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತೀರಿ? ಉಂಡೂರು ಮಾಡೋ ಗೌಡ ಅಂದ್ರೆ ಜ್ವಾಳ ಯಾವ ಹೊಲದ್ದು ಅನ್ನೋದು ಹಂಗಾತದ.
ಮೆಂಬರ್, ಫಿಫ್ಟೀನ್ತ್ ಫೈನಾನ್ಸ್ ಒಳಗೆ ನಾವು ಒಂದಿಷ್ಟು ದುಡ್ಡು ಹಾಕೊಂಡಂತ ಉಳ್ದಿದ್ದು ಎಷ್ಟು ಕಡಿಮೆ ಬೀಳ್ತೈತಲ್ಲ, ಅದನ್ನು ಜೆಡ್ ಪಿ ಆಫೀಸಿಂದ ಎಷ್ಟು ಬರ್ತೈತೋ ಅದನ್ನ ಅಷ್ಟು ತೊಗೊಂಡು ಒಂದು ಗಾಡಿ ಹಾಕಿಬಿಡೋಣಲ್ಲ.
ನೋಡ್ರಿ, ನಾ ಹೇಳ್ತೀನಿ ಕೇಳ್ರಿ, ನನಗೆ ಗೊತ್ತಿರೋದೊಂದು ಶೋರೂಮ್ ಐತಿ. ಅದು ಒಂದೇ ಶೋರೂಮ್ನ್ಯಾಗ ಮೂರು ಬಿಲ್ ಕೊಡ್ತಾನೆ ನಾವು. ಹಾಂ, ಒಂದು ಅಗದಿ ಹೈಯೆಸ್ಟ್ ಇದ್ದದ್ದು ಬಿಲ್ ಕೊಡ್ತಾನೆ, ಒಂದು ಅಗದಿ ಕಡಿಮೆ ಇದ್ದದ್ದು ಕೊಡ್ತಾನೆ. ತೋರಿ ಚಾ ತಗೋರಿ. ಒಂದು ಅಗದಿ ಕಡಿಮೆ ಇದ್ದದ್ದು ಕೊಡ್ತಾನೆ, ಒಂದು ಮೀಡಿಯಮ್ ಕೊಡ್ತಾನೆ. ಆ ಮೀಡಿಯಮ್ ಬಿಲ್ ಏನಿರ್ತೈತಿ ಅದ್ರೊಳಗನ ನಮಗೆ ಐವತ್ತು ನಿಮ್ಗೆ ಐವತ್ತು ಉಳಿಯಂಗೆ ಹೆಚ್ಚಿಸ್ಬಿಡ್ನು. ಅಷ್ಟು ಮಾಡಿ ಕೇಸಂದು ಇಬ್ಬರು ಒಂದು ಲಕ್ಷದೊಳಗೆ ಯಾವಾರ ಮುಗಿಸ್ಕೊಂಡ್ ಬಿಡ್ನು. ಏನಂತೀರಿ?
ಅಲ್ರಿ, ಉಳಿದ ಮೆಂಬರ್ ಹೊಯ್ಕೊಳ್ಳೋದಿಲ್ಲ.
ಹಾಂ, ಹೋಗಿ ಹೇಳ್ರಿ ಅವ್ರಿಗೆ. ಅಲ್ರಿ, ಹೆಂಗೆ ಎಂದರ ಶಾನೆ ಹಾಕಿರಿ ಅಂತೀನಿ ನೀವು. ಇಟ್ಟು ಒಂದು ಲಕ್ಷ ಉಳ್ದೈತೆ ಅಂತ ಹೇಳ್ರಿ, ನಾವೊಂದು ಐವತ್ತ ಒಂದು ಅಧ್ಯಕ್ಷ ಒಂದು ಐವತ್ತ ತೊಗೊಂಡಿವಿ ಅಂತ ಹೇಳ್ರಿ. ನನ್ನ ಮನೆ ಮುಂದೆ ನಾಲಿಗೆ ಹಚ್ತಾರ ಅವ್ರು. ಗೊತ್ತಾಯ್ತಲ್ಲ ನಿಮಗೆ ಮಾಮೂಲಿ ಮೀಟಿಂಗ್ ಕರಿಯುವಂಗೆ ಕರಿದು ಅವತ್ತು ಗಾಡಿ ಮತ್ತು ಬಕೆಟ ಎಲ್ಲ ತಂದು ನಿಲ್ಲಿಸ್ಬಿಡ್ದು. ತಂದು ನಿಲ್ಲಿಸಿ ಎಲ್ಲಾರು ಮೆಂಬರ್ಗಳು ದರಿಪ ಎಲ್ಲಾರು ನಾವು ಕೂಡಿದ್ದಕ್ಕಾಗಿ ಹಿಂಗೆ ಮ್ಯಾಲಿಂದ್ರೆ ಶಾಂಕ್ಷನ್ ಆಗಿ ಬಂದೈತೆ ಅಂತೇಳಿ ಎಲ್ಲರಿಗೂ ಒಂದೊಂದು ಮಾಲಿ ಹಾಕಿ ಚಾ ಪಾರ್ಲೇಜಿ ಬಿಸ್ಕುಟ್ ಪುಡ್ಕ ಜೋಳ ಚುಮ್ಮರಿ ತಿನಿಸ್ ಕಳಿಸ್ಬಿಡ್ದು. ಇನ್ನಟ್ಟು ಉಳ್ದಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಸೀರೆ ಸೆರಿಗೆ ನೆಗಟ್ಟು ಕಟ್ಕೊಂಡು ಮನೆಗೆ ಹೋಗ್ರಿವಾ ಅನ್ನೋದು. ಅಟ್ಟಾದ್ರೆ ಮುಗಿದು ಹೋತ್ರಿ. ನೀವು ಒಟ್ಟ ನಂದು ದಿಕ್ಕು ತಪ್ಪಿಸ್ತೀರಿ, ನಿಂದು ದಿಕ್ ನಿಮ್ಮದು ದಿಕ್ಕು ತಪ್ಪಿಸ್ಕೋತೀರಿ. ಮೊದಲು ಚಾ ಕುಡ್ರಿ ಹೇಳ್ತೀನಿ.
ನೀವು ಹಡಗ ನನ್ನಂಗವ್ರ ಮತ್ತು ಮೆಂಬರ, ಸುಣಕಲ್ ಅಂತ ನಮ್ಮ ಪಿ ಡಿ ಒ ಅದಾನ.
ಹಾಂ
ಹಳೆ ಹುಬ್ಳ್ಯಾಗ ಒಂದು ಅಂಗಡಿ ಐತೆ ಅಂತ, ಅಲ್ಲೇ ಅರವತ್ತ್ಮೂರು ರೂಪಾಯಿಗೆ ಒಂದು ಬಕೆಟ್ ಕೊಡ್ತಾರೆ.
ಹಾಂ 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 ಹ್ಞೂ
ನಾವು ಲೆಕ್ಕಕ್ಕೆ ನೂರ ಇಪ್ಪತ್ತು ರೂಪಾಯಿ ಅಂತ ಹಚ್ಚೋಣಂತ. ಒಂದು ಬಕೆಟಿಗೆ ಎಷ್ಟು ಉಳಿತು?
ಒಂದು ಹಾಂ ಐವತ್ತೇಳು ರೂಪಾಯಿ ಉಳಿತ್ರಲ್ಲ.
ಐವತ್ತೇಳು ರೂಪಾಯಿ ಉಳಿತೈತೆ. ನಮ್ಮ ಪಂಚಾಯತಿ ವ್ಯಾಪ್ತಿ ಒಳಗೆ ಹನ್ನೆರಡು ನೂರು ಮನೆ ಬರ್ತಾವೆ.
ಹಾಂ,
ಅಂದ್ರೆ ಇಪ್ಪತ್ನಾಲ್ಕು ನೂರು ಬಕೆಟ್ ಆಯ್ತು. ಇಪ್ಪತ್ನಾಲ್ಕು ನೂರು ಬಕೆಟ್ ಅಂತಂದ್ರೆ ಒಂದು ಬಕೆಟಿಗೆ ಐವತ್ತೇಳು ರೂಪಾಯಿ ಉಳಿತಪ್ಪ ಅಂತಂದ್ರೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ನಾವು ರೊಕ್ಕ ಉಳಿಸ್ಬೋದು ಅದ್ರಾಗ.
ನಿಂದೆಲ್ಲ ಲೆಕ್ಕ ಬರೋಬ್ಬರ ಐತಿ ಪಿಡಿಯೋ. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳ್ರಲಿ. ಹ್ಞೂ, ಇದಕ್ಕಿಂತ ಒಂದು ಸ್ವಲ್ಪ ಬೇರೆ ಓಡಿಸ್ಕೊಂಡ್ರಲ್ಲ ತಲಿ.
ಏನು ಏನು ಮಾಡ್ಬೇಕು?
ಅಲ್ಲ, ಎಡ್ಡೆಡ್ ಬಕೆಟ್ ಕೊಡು ಅಂತೇಳಿ ನಿಮ್ಗೆ ಯಾವ ಹೇಳಾನು?
ಹಾಂ, ಏನು ಒಂದೊಂದು ಕೊಡೋರು ಅವ್ರಿಗೆ?
ಯಾರು ಕೇಳ್ತಾರ್ರಿ? ಈ ಊರು ಮಂದಿದೇನು ಗೊತ್ತಿಲ್ಲನ? ಕಲಕ್ ನೀರಿಗೆ ಏತ್ ಮುಗುಳಿಗೆ ಒಂದೈತೆ, ಅದು ಹಸನಾಗಿರಬಾರ್ದು, ಇವ್ರು ತೊಳೆದು ಬಿಟ್ಟಿರಬಾರ್ದು. ನೋಡ್ರಿ, ಒಂದೊಂದು ಬಕೆಟ್ ಕೊಡುನು, ಯಾವ ನಮ್ಮನೆ ಏನೂ ಕೇಳಂಗಿಲ್ಲ.
ನೋಡ್ರಿ,
ಯಾಕೆ ತಲೆ ಕೆಡಿಸ್ಕೋತೀರಿ? ನಿಮ್ಗೊಂದು ವಿಷಯ ಹೇಳೇನ?
ಹೇಳ್ರಿ,
ಅಲ್ಲಿ ಒಂದು ಟ್ಯಾಂಕ್ ಅನ್ಸತ್ತತ್ರಿ,
ಎಲ್ಲಿ ಹೇಳತ್ತೀರಿ ನೀವು?
ಅಲ್ಲಿ ನೋಡ್ರಿ ನೀರು ತುಂಬೈತೆ ನೋಡು, ನೀರು ಸೋರಾಕತ್ತೈತಿ.
ಯಾವ್ದು ಎಲ್ಲಿ?
ಅದರಲ್ಲೇ ವಾಟರ್ ಸಿಸ್ಟಮ್ ದೊಡ್ಡದ್ರದ, ಇಡೀ ಊರಿಗೆಲ್ಲ ಅಮ್ರು ಅಂತ ದೊಡ್ಡ ಟ್ಯಾಂಕ್ ಕಟ್ಸೋದು ಅದನ್ನ.
ಸುಮ್ ಜೋಕ್ ಮಾಡಾಕ ಹೋಗ್ರಿ. ಎಲ್ಲಿ ಕಾಣತದ್ರಿ?
ಕಾಗದ್ದಾಗ್ರಿ.
ಶಿವ ಶಿವ ಶಿವ. ಈಗೇನು ಅದ್ರದ್ದು ರೊಕ್ಕ ಬರ್ದು ಲೆಕ್ಕ ಹಾಕಿಬಿಡು ಅಂದ್ರೆ
ಮತ್ತು ಬಣ್ಣ ಹಚ್ಚಿಸ್ಬೇಕ್ರಲ್ಲ ಅದಕ್ಕೆ ನಾಳೆ.
ಆಯ್ತು ಬಿಡ್ರಿ, ಬರೋಬ್ಬರಿ ಕುಡಿದ್ರಿ. ಹ್ಞೂ ಮೆಂಬರ, ಸಾಕಿನ್ ಬರ್ತಾನೆ. ಇನ್ನು ಕಾಗದ ಪತ್ರದಾಗ ಜಗ್ ಲ್ಯಾಕ್ ಹೊಂಟತೈತಿನ ಏನ ಇನ್ನು ನಾ ಬರ್
ನೋಡ್ರಿ, ಅದನ್ನ ನಾ ಹೇಳ್ದಂಗೆ ಮಾಡ್ರಿ. ಸುಳ್ಳು ಅವ್ರ ಮುಂದೆ ಇವ್ರ ಮುಂದೆ ಉಸಿರು ಬಿಡಕ್ಕೆ ಹೋಗ್ಬ್ಯಾಡ್ರಿ.
ಹ್ಞೂ
ಹಾಂ, ಏನು ನಮ್ಮ ನಮ್ಮ ಇರ್ತಾವು ಎಲ್ಲ ಕರೆಕ್ಟ್ ವ್ಯವಹಾರ ಮಾಡ್ಕೊಂಡು ಲೆಕ್ಕಪತ್ರ ಮತ್ತು ಡೈರಿ ಒಳಗೆ ಬರ್ದಿಡ್ರಿ. ಬರ್ದು ನಾನು ಸಹಿ ಮಾಡಿಸ್ಕೋರಿ. ಹಾಂ,
ಆಯಿತು, ನಾನೆಲ್ಲ ಮಾಡ್ತೇನೆ. ಮೆಂಬರ್ಗಳ್ನ ನೀವು ಒಂದು ಸ್ವಲ್ಪ ಹುಷಾರಿಂದ ನೋಡ್ಕೊರಿ.
ನಾ ಮ್ಯಾನೇಜ್ ಮಾಡ್ತೇನೆ ಬಿಡ್ರಿ, ಅದನ್ನೆಲ್ಲ ವಿಚಾರ ಬಿಡ್ರಿ ನೀವು. ಹೋಗ್ರಿ, ಅದೇನೈತೆ ನೋಡ್ರಿ ಒಂದಿಟ್ಟು ಸುದ್ದಿ ಮಾಡ್ರಿ ಒಂದಿಟ್ಟು.
ಸರಿ, ನಾ ಬರ್ರಿ ಹಂಗಾರೆ.
ಹಾಂ, ಹೋಗಿ ಬರ್ರಿ, ನಮಸ್ಕಾರ.
ಮಮ್ಮ, ಐದು ಸಾವಿರ ರೂಪಾಯಿ ಕೊಡಿಲ್ಲ ಅರ್ಜೆಂಟ್.
ಎದಕ್ಲೇ?
ಟ್ಯಾಂಕಿ ಬಣ್ಣ ಹೊಡ್ಸು ಮಮ್ಮ.
ಬಪ್ಪರೆ ಮಗನ, ಅದಕ್ಕೆ ನೀನು ಊರ್ಲೆ ಕಾಲ್ ಮರಿಲೆ ಬಡ್ದ ಕೇಸಂತ ಕಳ್ಸ್ಯಾರ. ಬಣ್ಣ ಹಚ್ತಾನತ್ ಬಣ್ಣ ಗುರುವಿಗೆ ತಿರುಮಂತ್ರನ ನಡೆ.